ಲೇ ಸೀನಪ್ಪ, ಎಲ್ಲಲ್ಲ ಇವನ್ ಬೋರಾಜ್ ಬರ್ಲೇ ಇಲ್ಲ. ಎಲೆ ಎಲ್ಗನ ಒಲ್ಟ್ರೆ ಈ ನನ್ನ ಮಗೊಂದೊಂದ್ ಕಣ ಎಲೆ ಗಿರಾಗತ್ತೆ. ಯಾವನ್ ಕೈಲಾಕೈತಲ್ಲ ಕಾಯಕ್ಕೆ? ಹೇಳಿದೀನಿ ಸಾರ್ ಸಾರಿ, ಬಾರ್ಲಾ ಅವ್ರ ಅಪ್ಪನೋಗ್ ಬರೋಣ, ಮಳೆಗಾಲ ಎಲ್ಲ ಎತ್ಲದನ ಒಂದಿಟ್ಟು ಅನುದ್ರೆ ತೋಂತಾನ ಸಾರ್ ಸಾರಿ ಹೇಳಿದೀನಿ. ಆ ನನ್ನ ಮಗ ತಿಕ್ಕ ತಿರುಗ್ಕೊಂಡು ಅತ್ಲೆ ಒಯ್ರದ್ ನೋಡ್ಲ. ಏ ಎಳೆ, ಎಲ್ಗನ ಹೇಳಿದ್ಮೇಲೆ ರಪ್ಪನ್ ಬರ್ಬೇಕಪ್ಪ, ಹಂಗ ಹೋಗ್ಬೇಕು ಹಿಂಗ್ ಬರ್ಬೇಕು.
ಗೌಡ್ರೆ, ನಾನು ಹೇಳಿಲ್ವಾ ನಿಮಗೆ? ನನ್ನ ಮಾತು ಕೇಳಲ್ಲ ನೀವು. ಹಾಂ, ಅವನು ಬೋರಾಜಂದು ಯಾವಾಗಲೂ ದಡ ಬಂದೆ, ಲೇಟು ಅಂದ್ರೆ ಲೇಟು, ಲೇಟ್ ಗುಟ್ಟಿರನೇ ಬೋರಾಜ. ಹಾಂ, ಏ ನಾನು ಬಡ್ಕಂಡೆ ಬೇಡ ಬೇಡ ಅಂತಾನ. ನೀವೇ ಈ ಕಾಯ್ರಿ ನನ್ನ ಮಗನ. ಹೇಳಿದ್ದೀರ ಬಿಟ್ಟೋಗಂಗಿಲ್ಲ ಏನಿಲ್ಲ. ಇವಾಗ ಒಂದು ಕೆಲಸ ಮಾಡೋಣ, ನಡೀರಿ ಗೌಡ್ರೆ, ನಾವಿಬ್ಬರೇ ಒಯ್ಬಿಡೋಣ ಸುಮ್ಮನೆ. ಹಾಂ, ತಲೆ ಕೂದಲು ಮಂಡೆ ಅಂತೀರ, ಏನು ಜೋರಾಗಿ ಮಾಡಿರಲ್ಲ, ಅದಕ್ಕೆ ನಾವಿಬ್ಬರೇ ಹೋಗ್ಬಿಟ್ಟು ಉಂಡ್ಕೊಂಡು ಬಂದ್ಬಿಡೋಣ ನಡೀರಿ. ಇನ್ನೇನಿಲ್ಲ ಗೌಡ್ರಿ, ಮಳೆಗಾಲ ಬೇರೆ ನೋಡ್ರಿ, ಮಳೆಗಾಲದಾಗ ಎಲ್ಗೂ ಹೋಗಕ್ಕಾಗಲ್ಲ ಜಾಸ್ತಿನ. ಅದ್ರಾಗೂ ಈ ಗಾಡಿಗೆ ಮೂವರು ಕೂಕೊಂಡು ನಾವು ಹೋಗಕ್ಕಾಕೈತೆ, ಕೆಸರಾಗ ಎಳ್ದಾಡ್ತೈತೆ ಗಾಡಿ. ಹ್ಞೂ, ಅದಕ್ಕೆ ಬೇಡ, ನಾವಿಬ್ಬರೇ ಹೋಗ್ಬರ ನಡೀರಿ ಸುಮ್ಮನೆ.
ಥೋ ಹಂಗಲ್ ಕಂಡ್ಲ, ನನ್ನ ಮಗುಗೆ ಹೇಳಿದೀನಿ ಆಲೇನ, ಬಾರ್ಲಾ ಹೋಗಿ ಉಂಡು ಬರೋಣ ಅಂತ ಹೇಳಿದೀನಿ. ಈಗ ಬಿಟ್ಟೋದ್ರೆ ಮಕನೆಲ್ಲ ಸಣ್ಣ ಮಾಡ್ಕೊಂತಾನೆ ಅಂತ ಹೇಳ್ಬಿಟ್ಟು ಕಾಯ್ತಿರೋದು ಅಷ್ಟೇನ. ಹ್ಞೂ, ಓಲ್ ಬತ್ತಿರಂಗ ಐದನಪ್ಪ, ತಡಿ ನೋಡೋಣ. ಅವ್ನ್ ಬಂದ್ರೆ ಕ್ಯಾಕುರ್ ಸುಗಿತೀನಿ ಮಕ್ಕಿ, ಈಟತ್ತೆಲ್ಲ ಹೋಗೋದು ಬೇವರ್ಸಿ ನನ್ನ ಮಗನೇ ಅಂತಾನ. ಲೇ ಲೇ ಸೀನಾ, ಅದ್ ನೋಡ್ಲಾ ಅದ್ ನೋಡ್ಲಾ, ಇವ್ನು ಬೋರ ಬಂದಿದ್ದ, ಬೋರಜ್ ರೆಡಿಯಾಗಿ ಬಂದಿದ್ ನೋಡು, ಹೆಂಗ್ ಬಂದವನೇ, ಒಳ್ಳೆ ರಜನಿಕಾಂತ್ ರಜನಿಕಾಂತ್ ಕಣಂಗ್ ಕಾಣ್ತಾನಲ್ಲ ನೋಡ್ಲಾ ಆ ಕಡೆ ತಿರ್ಕೊಂಡು.
ಅಬಾ ಅಬಾ, ಏಯ್ ಬೋರಜ, ನೀನೇನ್ ಬಾಡ ಇಟ್ಟು ಉಂಬಕ್ ಹೋಗ್ತಿದ್ಯೋ ಇಲ್ಲ ಯಾವ್ದನ್ನ ಪಿಕ್ಚರ್ ಗೀಚರ್ ಶೂಟಿಂಗ್ ತೆಗಿಯಕ್ ಹೋಗ್ತಿದೀಯ? ಆ ನೋಡಪ್ಪ, ತಣ ಮಿಣಿ ಬಟ್ಟೆ ಇಕ್ಕೊಂಡು ಮಿಣ ಮಿಣ ಮಿಂಚ್ತಾ ಇದ್ದಾನೆ ಬೋರಾಜ. ಆ ಲ ಲ ಲ ಲ ಲ ಲ, ನಸ್ಕುನಿ ನಸ್ಕುನಿ ನನ್ನ ಮಗ ನೀನು. ಆ.
ಸುಮ್ಮನೆ ಎಲೆ ಸೀನಪ್ಪ, ನಾಚಿಕೆ ಆದಂಗ ಆಕೈತ್ ನನಗೆ. ಅವು ಬಟ್ಟೆಲ್ಲ ಮಾಸಿದ್ವು, ಬರೇ ಮೈಯ ಹೆಂಗಲ್ಲ ಬರೋದು? ಬೇರೆ ಊರ್ಗೆ ಹೋಗ್ತಾ ಇದೀವಿ, ಕಂಡರ್ ಊರಿಗೆ ನಾವು ಬರೇ ಮೈಯಾಗ ಹೋಗಕ್ಕಾಕೈತೆ. ಅಲ್ಲಿ ಯಾರ ನಮ್ಮರು ತಮ್ಮರು ನೋಡಿ ಈ ವಜ್ಜನಪ್ಪ ಇಲ್ಗೂ ಹಿಂಗೆ ಬಂದೇವ್ನಿ ಅಂತ ಆಡ್ಕೊಂತಾರೆ ಅಂದು ಇಕ್ಕೆ ಮೈದೀನಿ.
ಅಲ್ವಲ್ಲ ಬೋರಾಜ, ಆ ಒಂದು ಗಂಟೆ ಓದಲ್ಲ ಆಗ್ಲೇನೆ ಬಾರ್ಲ ರಪ್ನ ಹೋಗೋಣ, ಮಳೆಗಾಲ ಇದು, ಗುಡುಗು ಮಿಂಚು ಶುರುವಾಕೈತೆ, ರಪ್ನ ಹೋಗಿ ಬರೋಣ ಅಂತ ನಾನು ಆಗ್ಲೇನೆ ಹೇಳಿದ್ದೀನಿ. ಈಟೋ ತಿಂತ ಕಳ್ಳಾಡಿಸ್ಕೊಂಡು ಎಲ್ಗಾರ ಹೋಗಿದ್ದೆ? ಆ ತಗ್ಯಾಲೆ.
ಹಾ ಗೌಡ್ರೆ, ನಮ್ಮ ತಾಯಣಗುರ ಅಪ್ಪನ್ ಬರೋಣ ಅಂತಾನೆ ಹೋದೆ. ಇವಳು ನಮ್ಮಳು ಆ ಅಜ್ಜಿ ಮನೆಗಳು ಬೀಗ ಹಾಕೊಂಡು ಹೊಲ್ತಕ್ ಹೋಗ್ಯವಳಿ. ತಿರ್ಗಾ ಯಾರ್ದೋ ಸೈಕಲ್ ಇಸ್ಕೊಂಡು ಹೊಲ್ತಕ್ ಹೋಗಿ ಅವಳ ತಗ ಬೀಗ ಇಸ್ಕೊಂಡು ಒಂದಿತಿ ಬಟ್ಟೆ ತಕೊಂಡು ಮಕ ಗಿಕ ತೊಳ್ಕೊಂಬ ಬಟ್ಟೆ ಇಕ್ಕೊಂಡ್ ಬರುವಾಗ ಈಟೊತ್ತಾತು.
ಆ ಅಜ್ಜಿ ಬೀಗ ತಗೊಂಡೋಗಿಲ್ಲ ಅಂದಿದ್ದೆ ನಾನು ಇಟ್ಟೊತ್ತಿಗೆ ಯಾವನ ಬತ್ತಿದ್ದೆ. ಓ, ಹೊಲ್ತಕನ ಹುಡಿಕೊಳ್ಳೋ ಇದ್ದೆ ನಮ್ಮಣ್ಣ. ಅದಕ್ಕೆ ಒಂದು ಇಟ್ಟು ತಡವಾದಂಗ ಹತ್ಕೊಂಡ್ರಿ ಗೌಡ್ರೆ. ಇಲ್ಲ, ಇನ್ನೂ ಒತ್ತೈತೆ ಹೇಳ್ರಿ ಗೌಡ್ರೆ. ಇನ್ನು 4-5 ಗಂಟೆ ಉಂಬಕ್ಕಿಕ್ಕದೆಲ್ಲ ಕಡೆಗೂ. ಇಟ್ಟೊತ್ತಿಗೆ ಹೋಗಲ್ಲೇನು ಒಲೆ ಉರಿ ಇಕ್ತೀರ ನೀವು, ಇನ್ನು ಬೆಂದಿರಲ್ಲ.
ನೋಡ್ಲಾ ನೋಡ್ಲಾ, ಈ ನನ್ನ ಮಗ ಮಾತಾಡೋದಲ್ಲೇ ಸೀನಪ್ಪ, ಈ ನನ್ನ ಮಗ ಮಾತಾಡೋದು ನೋಡ್ಲಾ. 4-5 ಗಂಟೆ ಹಂಗೆ ಉಂಬಕ್ಕಿಕ್ಕದಂತೆ. ಹಾ, ಆಟೋದ್ಗೆ ಹೋದ್ರೆ ಅವ್ರು ಉಂಡೆಲೆ ಬಾಸಾಕಕ್ಕೆ ಹೋಗ್ಬೇಕು ನಾವು ಅಷ್ಟೇನ. ಒಂದು 3:30, 2:45, 3 ಗಂಟೆಗೆ ಬರ್ರಿ ಅಂತ ಅವ್ನು ಹೇಳವನು ಅವನು. ಹಾ, ನಾವು 5-6 ಗಂಟೆ ಹಂಗೆ ಹೋದ್ರೆ ಯಾತನ ಇರ್ತೈತೆ, ಎಲ್ಲ ಬಳ್ದು ಎತ್ತಿ ಇಕ್ಕಿ, ಹಾ, ಪಾತ್ರೆ ಗೀತ್ರೆ ತೊಳೆದಿಕ್ ಬರ್ಬೇಕಾಕೈತೆ ಹೋಗಿ ನಾವು. ಉಗ್ಗೆಲ್ಲ ಮಕ್ಕಿ ನನ್ನ ಮಂಕಿ ಹಾಕುರ್ಸಿ.
ಏ ಏ ಬೋರಜ್ಜ, ಅವರು ಬೆಳಗಿನ ಜಾವಕ್ಕೆ ಕುರಿ ಕೊಯ್ದವ್ರಂತೆ ದೇವ್ರ ಮುಂದೆ. ಹಾ, ಬೆಳಗಿನ ಜಾವಕ್ಕೆ ಕುರಿ ಕೊಯ್ದು 7-8 ಗಂಟೆ ಮೇಲೆ ಆಲೆ ಒಲೆ ಮೇಲೆ ಇಕ್ಕಿದ್ರಂತ ಬಾಡ್ನ. 10 ಗಂಟೆ 11 ಗಂಟೆಯಿಂದ ಉಂಬಕ್ಕಿ ಕಣಯ್ಯ. ಅವ್ರು ಅದಕ್ಕೆ ಮಧ್ಯಾಹ್ನದ ಊಟಕ್ಕೆ ಬರ್ಲಿ ಇವರು ಅಂತ ಕರೆದೇವ್ರಿ ಗೌಡ್ರ. ಅದಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತಿರೋದು ಅಲ್ ಕಣಯ್ಯ. ಹೋಗ್ತಿರೋದೇ ಬಿಟ್ಟಿ ಊಟಕ್ಕೆ, ಅದ್ರಾಗೂ ನಾವು ತಡವಾಗಿ ಹೋಗಿಬಿಟ್ರೆ ಮರ್ಯಾದೆ ಇರ್ತೈತೆ ನಿನಗೆ. ಅಷ್ಟು ಮಾತ್ರ ಗೊತ್ತಾದ ಬೇಡವೇ? ಯಾವಾಗ ನೋಡಿರೋ ತಡವಾಗಿ ಬರೋದು, ಲೇಟಾಗಿ ಬರೋದು. ಬರಜವ್ವನ ಗೌಡ್ರೆ, ಈ ವರ್ಷ ಬತ್ತಾನ ಇಲ್ವೇ ಕೇಳ್ರಿ. ನನಗೆ ಹೊಟ್ಟೆ ಹಸ್ಬಿಟ್ಟೈತೆ, ನಾನು ಹೊರಡ್ಬೇಕು ಅಷ್ಟೇನ. ಇವನು ಯಾವಾಗ ಇದೇ ಗಿರಾಗದ್ದಿ ಮಾಡ್ಕೊಂಡು ತರಲೆ ಮಕ್ಕಳ ಬಿಸಿಕ ಹಿಡ್ಕೊಂಡು ಓ ಬರೇ ಇದ್ರ ಬಾ, ಬಿಟ್ರು ಬಿಡು. ಏನು ಅವತಾರಗಳನ್ನ ನೀನಿಲ್ಲ ಅವತಾರಗಳನ್ನ.
ಇದ್ಯಾಕಲ್ಲ ಸೀನು ಹಿಂಗ್ ಮಾತಾಡ್ತೀಯ? ಅಯ್ಯ ಅಯ್ಯ, ಕರ್ಕೊಂಡೋಗಿದ್ರು ಕರ್ಕೊಂಡೋಗ್ರು, ಇಲ್ಲ ಬಿಟ್ಟೋಗ್ರಿ. ಏನ್ ಇಂಥ ತಾಸಾರ ಮಾಡ್ತೀಯಲ್ಲ ನನ್ ಮೇಲೆ? ಬರಲ್ ಹೋಗ್ರಪ್ಪ ನೀವು ಸುಮ್ನೆ. ನೋಡ್ರಿ ಗೌಡ್ರಿ, ಎಂತ ಮಾತಾಡ್ತಾನೆ ಇವನು. ಆ ಏನೇ ಬಿಟ್ಟಿ ಉಂಬಕ್ ಬರ್ತೀನಿ ಎಂಬುದ್ರಂಗೆ ನನ್ ಬೈತಿಯಲ್ಲ ಸೀನ. ಬೇಡ ಹೋಗ್ರಪ್ಪ, ನೀವಿಬ್ರು ಸೇರ್ಕೊಂಡು ನೀವೇ ಹೋಗ್ರಿ. ಗೌಡ್ರೆ, ನೀನು ಸೀನಪ್ಪ ಇಬ್ರೇ ಹೋಗ್ಬರಪ್ಪ, ನಾನು ಬರಲ್ಲ.
ಥೋ ಥೋ, ಲೇ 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 ಬೋರಜ, ನಿಂತ್ಕೊಳ್ಳ ನಿಂತ್ಕೊಳ್ಳ ಒಂದ್ರ ಒಟ್ಟು. ಏ, ನಿಮ್ಮಿಬ್ಬರದು ಯಾವಾಗಲೂ ಇದೇ ಆತಪ್ಪ ಜಗಳ. ಇವನ್ ಸೀನಪ್ಪನು ಅಂತಾನೇನ. ಏ, ತಿಕ ಮುಚ್ಕೊಂಡು ನಿಂತ್ಕೊಂಡ್ರಲ್ಲ ಒಂದ್ರ ಒಟ್ಟು. ಏ,
ಹಂಗಾರೆ ಹೋಗ್ಬಿಡ್ಚ ನಮ್ಮನ್ ಬಿಟ್ಟು? ಹಾ, ನಮ್ಮ ಜೊತೆಗೆ ಬರಲ್ಲ ಹಂಗಾರೆ ನೀನು. ಸರ್ಕಣಜ್ಜ, ಆಯ್ತು ಹೋಗು. ಹಾ, ಇನ್ನೊಂದಿನ ಇನ್ನೊಂದಿನ ನಮ್ಮ ಜೊತೆ ಸೇರಂಗಿಲ್ಲ ಆಯ್ತಾ? ಆ ಏ ಏ ಬೋರಜ್ಜ, ಎಂತೆಂಥ ಟೈಮ್ನಾಗ ನಿನ್ ಜೊತೆಗಿದ್ದೀನಿ ನಾನು ಅಂಬೋದು ನೆನಪಿಕ್ಯಂತೀಯ? ಆ ಏನೋ ಒಂದು ಮಾತಂದೆ ಅಂದಿದ್ದಕ್ಕೆ ತಿಕ ತಿರ್ಕೊಂಡು ಮನ್ಸಾಗ ಹೋಗ್ತಿದ್ದಲ್ಲ ನೀನು. ಸರಿ ಆಯ್ತು ಹೋಗು, ಹಿಂಗೆ ಹೋಗ್ತೀಯ ಅಂಬದ ನೋಡ್ತೀನಿ ನಾನು. ಹೋಗು ಹೋಗು.
ಆ, ಹಂಗಲ್ ಕಣ ಸೀನಾ, ಏನೋ ಒಂದಿಟ್ ಲೇಟಾಗಿ ಬಂದಿದ್ದೀನಿ, ಅದಕ್ಕೆ ಬೈಕ್ ಬಂದಂಗ್ ಬೈದ್ರಿ. ಯಾವನ್ ಕೈಲಿ ಹಾಕೈತ್ ಕೇಳಾಕಿ. ಸುಮ್ಮನೆ.
ಲೇ ಲೇ ಸೀನಪ್ಪ, ತಗೊಳ್ಳ ಗಾಡಿನ. ಲೇ ಬೋರಜ್ಜ, ಹತ್ಕೊಳ್ಳ ಗಾಡಿನ. ಏ ನನ್ನ ಮಕ್ಕಳು ನಿಮ್ಮಿಬ್ಬರನ್ನು ಬಿಟ್ರೆ ಬೈಗಾಗತಕ್ಕ ಇಲ್ಲೇನ ಜಗಳ ಮಾಡ್ತಿರ್ತೀರ. ಹಾ, ನಾವು ಹೋಗಿ ಉಂಡು ಊರಿಗೆ ಬರೋದು ಯೋಟ ತಾಕೈತಿ. ಹತ್ಕೊಳ್ರಿ ಗಾಡಿನ, ತಡ ಮಾಡೋದು ಬೇಡ. ಮಳೆಗಾಲ ಹತ್ಲುಯ್ತು ಆಲೆ ನೋಡಿ ಮಿಂಚ್ತೈತೆ ಆ ಕಡೆ ಐಕಿ. ರಪ್ನ ಹೋಗೋದು ಉಂಬೋದು ಬರೋದು ಅಷ್ಟೇನ. ಹಾ.
ಅಲ್ಲ ಕಣ್ಲ ಸೀನಾ, ನೀನೇನೋ ಆಲೆ ಬಾಯಕ್ ಬಿಟ್ಕೊಂಡಿದ್ಯ, ನನಗೇನು ಇಲ್ಲಿವೆ? ಹಾ, ಏನನ್ನ ಇದ್ರು ಕೊಡ್ಲ ಪಾಕೆಟ್ ಗೀಕಿಟು.
ಆಹಾ, ಬಿಟ್ಟೋಡೋಗ್ತಿಲ್ಲ ನನ್ನ. ಹೋಗು ಹೋಗು, ಈಗ ಯಾಕೆ ಬೈಜನಂತೈಕಿ. ಪಾಕಿಟ್ ಬೇಕಂತ ಪಾಕಿಟು, ನಂತ ಪಾಕಿಟೂ ಇಲ್ಲ, ಬಾಟ್ಲೂ ಇಲ್ಲ. ಏನೇ ಇದ್ರು ಗೌಡ್ರನ್ ಕೇಳ್ಕೊಳಪ್ಪ, ನಂತ ಎಲ್ಲ ಐತಿ. ಅದೇಂಗ ಹೇಳ್ತಾರಲ್ಲ, ತಿರ್ಕೊಂಡು ತಿಂಬರ್ನದೇನೋ ಮಾಡಿರಂದಂಗೆ ಆತು. ನಮ್ಮ ತಾಯಣ್ಣಗೂ ಜೋಬ್ನಾಗ ದುಡ್ಡಿಲ್ ಕಣಜ. ಹ್ಞೂ, ಹೇಳಿಲ್ವೇ ಆಗಲೇ ನಿನಗೆ? ಕೂಲಿ ಕರಿಯರಿಲ್ಲ, ಯಾರೂ ಬದುಕಿಲ್ಲ ಬಾಳಿಲ್ಲ, ದುಡ್ಡೆಲ್ಲ ಬರ್ತೈತೆ ನನಗೆ. ಏನೋ ಗೌಡ್ರೇನೋ ಮನ್ಸು ಮಾಡಿರ ಅಷ್ಟೇನ. ಓ ಗೌಡ್ರನ್ ಕೇಳೋ ಹೋಗಿ.
ಗೌಡ್ರೆ, ಬಾಡಿ ಇಟ್ಟು ಹೋಗ್ತಾ ಇದ್ದೀವಿ, ಬರೇ ಬಾಯಾಗ ಹೋಗಿ ಉಂಡು ಬಂದು ಏನ್ ಚೆನ್ನಾಗಿರ್ತೈತೆ, ಅದಕ್ಕೆ ಏನೋ ಒಂಚೂರು ಕೈ ಬೆಚ್ಚಗ್ ಮಾಡ್ತೀರಾ ಹೆಂಗೆ ಅಂತ ಕೇಳೋಣ ಅಂತ ಬಂದೆ.
ಥೋ, ಎಲ್ಗನ ಒಳ್ಳಿ ಇದೊಂದು ಬೊರೆ ಬಾಯಿ ಬೊರೆ ಬಾಯಿ ಅಂಬ್ತಿರಲ್ಲ. ಏ ನಡೀರಪ್ಪ, ಆ ಹಂಗೆ ದೊಡ್ಡಲ್ ಮರ್ತಾಗ ಹೋಗ್ತೀವಲ್ಲ, ಆ ದೊಡ್ಡಲ್ ಮರ್ತಾಗ ಅದೇನು ವ್ಯವಸ್ಥೆ ಮಾಡ್ಕೊಂಬಿಂತೀರ ನಡೀರೋ. ಥೋ, ನಿಮ್ಮಿಬ್ಬರದು ನನಗೆ ನಿಮ್ಮಿಬ್ಬರನ್ನು ಜೊತೆಗೆ ಹಾಕ್ಕೊಂಬಿಟ್ಟು ನಾನು ಕೆಟ್ಟ ಮೆಟ್ಟಿಡ್ದೆ ಕಣ್ರ ಹೇಳಿ. ಥೋ ವಾಪಾತ, ಅವ್ನ್ ಸೀನಪ್ಪ ಆಗ್ಲಿಂದನೂ ಹೇಳ್ತಾ ಇದ್ದಾನೆ, ನೀನು ಬಂದು ಇವಾಗ ಬೊರೆ ಬಾಯಿ ಬೊರೆ ಬಾಯಿ ಅಂತಿದ್ಯಾ. ಹಾ ನಡೀರದೇನೋ ದೊಡ್ಡಲ್ ಮರ್ತಾಗ ತಾಮಿಂತ್ರಿ.
ಕುಕೊಂಡಿದ್ದೀರ ಗೌಡ್ರೆ ಬೈವಾಗೆ? ಆಮೇಲೆ ನಾನು ಹೋಗೋ ಸ್ಪೀಡ್ ಗೊತ್ತಲ್ಲ ನಿಮಗೆ.
ಲೇ ಲೇ ಸೀನಾ, ನಿನ್ ಕೈ ಮುಗಿತೀನಿ ಕಣೋ, ನಾನು ಹಿಂದ್ ಕುತ್ಕೊಂಡಿದ್ದೀನಿ ಬೋರಜ್ಜ. ಆಮೇಲೆ ಆರ್ಗಿರಿಸ್ಕೊಳ್ಳೋ ಹೋಗಿ ಎಲ್ಲಾರ ಉದ್ಗಿರಿಸ್ಕೊಳ್ಳೋದು ಏನನ್ನ? ಹಾ, ಭಯವಾಗಿ ನಿಧಾನಕ್ಕೆ ನಡಿಯಪ್ಪ, ನಿನ್ ಕೈ ಮುಗಿತೀನಿ.
ಏ ಗೌಡ್ರನ್ ಬಿಗಿ ಹಿಡ್ಕೊಂಡ್ ಕುಗಳಜ, ನಿಧಾನಕ್ಕೆ ಹೋಗ್ತೀನಿ. ಆ ಬರೋದ್ ಲೇಟಾಗಿ ಬಂದು ಈಗ ನಿಧಾನಕ್ಕೆ ಹೋಗೋ ಮುಂಚೆ ಕುಕಳ್ರಿ ಬಿಗಿಯಾಗಿ.
ಲೇ ಸೀನಾ, ಒಂದ್ರ ಒಟ್ಟು ನಿಧಾನಕ್ಕೆ ನಡಿಯ. ಅದಂಗ ಗಾದೆ ಹೇಳ್ತಾರಲ್ಲ, ಆತ್ರಕ್ಕೆ ಹೋಗಿ ಗೋತ್ರ ಕೆಡಿಸ್ಕೊಂಡ್ರು ಅಮ್ಮಂಗ ಆದತ್ತು. ಒಂದು ಭಯವಾಗಿ ನಿಧಾನಕ್ಕೆ ನಡಿ. ಹಾ.
ಆಯ್ತು ಗೌಡ್ರೆ, ತಲೆಗೆಡಿಸ್ಬೇಡ್ರಿ, ಕುಕಳ್ರಿ ಸುಮ್ಮನೆ.